ಗೋಕಳ್ಳತನ ತಡೆಯಲು ಕಟ್ಟುನಿಟ್ಟಿನ ಕ್ರಮ ವಹಿಸಿ ಗೋಕಳ್ಳರನ್ನ ತಕ್ಷಣ ಬಂಧಿಸಿ ಗೋಕಳ್ಳರ ಮೇಲೆ ಸೂಕ್ತ ಕಾನೂನು ಕ್ರಮ ವಹಿಸುವಂತೆ ಆಗ್ರಹಿಸಿ ಶಿರಸಿಯ ಮುಖ್ಯ ಅಂಚೆ ಕಚೇರಿ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಸಹಾಯಕ ಆಯುಕ್ತರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
Sirsi ಬಿಜೆಪಿ ನಗರ ಗ್ರಾಮೀಣ ಮಂಡಲ, ಶಿರಸಿ ಜೀವಜಲ ಕಾರ್ಯಪಡೆ, ಹಿಂದೂ ಜಾಗರಣ ವೇದಿಕೆ, ಸಂಘ ಪರಿವಾರ ಸೇರಿದಂತೆ ಇನ್ನಿತರ ಹಿಂದೂಪರ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಬಂಧಿಸಿ ಬಂಧಿಸಿ ಗೋಕಳ್ಳರನ್ನು ಬಂಧಿಸಿ ಎಂದು ಘೋಷಣೆ ಕೂಗಿ ಗೋಕಳ್ಳತನ ತಡೆಯಲು ರಾಜ್ಯ ಸರ್ಕಾರ ವಿಫಲವಾಗಿದೆ ಎಂದು ಆರೋಪಿಸಿದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಹಿಂದೂಪರ ಕೆಲಸ ಮಾಡುತ್ತಿರುವ ಕಾರ್ಯಕರ್ತರನ್ನು ಕೆಣಕಿದರೆ ಸುಮ್ಮನಿರುವುದಿಲ್ಲ. ಶಿರಸಿ ತಾಲೂಕಿನ ನಗರ ಹಾಗೂ ಗ್ರಾಮೀಣ ಭಾಗಗಳಲ್ಲಿ ಗೋ ಕಳ್ಳತನವಾದರೂ ಇನ್ನೂ ಆರೋಪಿಗಳನ್ನು ಬಂಧಿಸಿಲ್ಲ. ಪೊಲೀಸ್ ಇಲಾಖೆಯ ಆಡಳಿತದಲ್ಲಿ ಸರ್ಕಾರ ಹಸ್ತಕ್ಷೇಪ ಕೈಬಿಡಲಿ. ದೇಶದಲ್ಲಿ ಐವತ್ತರಿಂದ ಅರವತ್ತು ವರ್ಷ ಆಡಳಿತ ನಡೆಸಿದ ಕಾಂಗ್ರೆಸ್ ಗೋವಿನ ಮೇಲಿನ ಪ್ರಾಮುಖ್ಯತೆ ಕಡಿಮೆಗೊಳಿಸಿದ ಕಾರಣ ಗೋವಿನ ಮೇಲೆ ನಿರಂತರವಾಗಿ ಹೀನಕೃತ್ಯ ನಡೆಯುತ್ತಿದೆ. ಗೋ ರಕ್ಷಣೆಗೆ ಕಂಕಣಬದ್ಧರಾಗಬೇಕು. ಗೋ ಕಳ್ಳತನ ಆಗುವುದನ್ನು ತಡೆಯಲು ನಾವೆಲ್ಲರೂ ಶ್ರಮಿಸಬೇಕು ಎಂದು ಹೇಳಿದರು.
ನಾನು ನಿನ್ನೆ ತಾನೇ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮಾತನಾಡಿ ಹೇಳಿದ್ದೇನೆ, ನಿಮ್ಮ ಚೆಕ್ ಪೋಸ್ಟ್ ನಲ್ಲಿ ಇರುವಂತವ್ರು ಏನ್ ಮಾಡ್ತಾ ಇದ್ದಾರೆ ನಿಮಗೆಲ್ಲ ಗೊತ್ತಿದೆ. ಈಗ ಬಕ್ರೀದ್ ಬಂದಿದೆ, ಈ ಸಂದರ್ಭದಲ್ಲೇ ಗೋ ಕಳ್ಳತನ ಜಾಸ್ತಿ ಆಗ್ತಾ ಇದೆ ಅನ್ನೋದು, ಆಗುತ್ತೆ ಅನ್ನೋದು. ಗಸ್ತು ತಿರ್ಗವ್ರು ಎಲ್ಲಿ ತಿರುಗ್ತಾ ಇದ್ದಾರೆ, ಬೀಟಿನವ್ರು ಎಲ್ಲಿ ಬೀಟಿದ್ದಾರೆ ಅನ್ನೋದೆಲ್ಲ ಮಾತಾಡಿದ್ದೇನೆ. ಮತ್ತು ಎರಡು ಮಾತನ್ನ ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದೇನೆ. ನಮ್ಮ ಜಿಲ್ಲೆ ಶಾಂತವಾಗಿದೆ, ನಮ್ಮ ಜಿಲ್ಲೆ ಶಾಂತವಾಗಿರೋದಕ್ಕೆ ಸರ್ಕಾರ ಅದು ಮುಂದಾಗ್ಬೇಕು, ಸರ್ಕಾರ
ಓಲೈಕೆಯ ರಾಜಕಾರಣದ ಪರಿಣಾಮ ಬಹುಸಂಖ್ಯಾತರನ್ನು ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಕಡೆಗಣಿಸುತ್ತಿದೆ. ಅಲ್ಪಸಂಖ್ಯಾತರ ಓಲೈಕೆ ಮಾಡಿ ಸಮಾಜಕ್ಕೆ ಅಪಾಯ ತರಲು ರಾಜ್ಯ ಸರ್ಕಾರ ಹೊರಟಿದ್ದು, ರಾಷ್ಟ್ರದ ಮುಖ್ಯವಾಹಿನಿಗೆ ಬನ್ನಿ, ದೂರ ಇರುವ ಷಡ್ಯಂತ್ರ ಮಾಡುವ ಹುನ್ನಾರ ನಡೆಸುತ್ತಿದ್ದಾರೆ. ಗೋರಕ್ಷಣೆಗೆ ಹಳ್ಳಿಗಳಲ್ಲಿ ಹಿಂದೂ ಕಾರ್ಯಕರ್ತರು ಸೈನಿಕರಂತೆ ಕೆಲಸ ಮಾಡುತ್ತಾರೆ. ಹಿಂದೂ ಕಾರ್ಯಕರ್ತರನ್ನು ಮುಟ್ಟಿದರೆ ಸುಮ್ಮನಿರುವುದಿಲ್ಲ. ಕಾರ್ಯಕರ್ತರನ್ನು ಕೆಣಕುವ ಪ್ರಯತ್ನ ಮಾಡುವುದನ್ನು ತಕ್ಷಣ ನಿಲ್ಲಿಸಿ ಎಂದು ಪೊಲೀಸ್ ವರಿಷ್ಠಾಧಿಕಾರಿಗೆ ಸೂಚನೆ ನೀಡಿದ್ದೇನೆ. ಪೊಲೀಸರು ನ್ಯಾಯಬದ್ಧವಾಗಿ ಕಾನೂನಾತ್ಮಕ ಆಡಳಿತ ನಡೆಸಲಿ. ಶಾಂತಿ ಕದಡುವ ಪ್ರಯತ್ನವನ್ನು ಅಧಿಕಾರಿಗಳು ಕೈಬಿಡಲಿ ಎಂದರು.
ಬೇಕಾದ ಅಗತ್ಯ ಇದೆ. ಸರ್ಕಾರ ಈ ಓಲೈಕೆ ರಾಜಕಾರಣದಲ್ಲಿ ಇಲ್ಲಿಯ ಹಿಂದೂ ಪರ ಕಾರ್ಯಕರ್ತರನ್ನ ಪೊಲೀಸರ ಮೂಲಕ ಹತ್ತಿಕ್ಕೋದಕ್ಕೆ ಮುಂದಾದ್ರೆ ಅದು ಸಾಧ್ಯ ಆಗೋದಿಲ್ಲ. ನೋಡ್ತಾ ಇದ್ದೇವೆ ನಾವೆಲ್ಲ, ಈಗಾಗಲೇ ಹೇಳಿದ್ದೇವೆ, ಎಚ್ಚರಿಕೆ ಕೊಟ್ಟಿದ್ದೇವೆ. ಮತ್ತೊಮ್ಮೆ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ, ಯಾರು ಹಿಂದೂ ಪರವಾದಂತ ಕಾರ್ಯಕರ್ತರು ಕೆಲಸವನ್ನು ಮಾಡ್ತಾ ಇದ್ದಾರೋ ಒನ್ not seven ಹಾಕುವಂತ ಪ್ರಕ್ರಿಯೆ ನಡೆದಿದೆ. ಗುಂಡಾ ಕಾಯ್ದೆಯಲ್ಲಿ ಅವರನ್ನ ಪಟ್ಟಿ ಮಾಡುವಂತ ಪ್ರಕ್ರಿಯೆ ನಡೆದಿದೆ. ಗುಂಡಾ ಕಾಯ್ದೆಯಲ್ಲಿ ಹೆಸರಿದೆ ಅನ್ನೋ ಕಾರಣಕ್ಕಾಗಿ ಅವರಿಗೆ ಒಂದು ಹಿಂಸಿಸುವಂತ ಒಂದು ಪ್ರಯತ್ನಗಳಾಗ್ತಾ ಇದೆ. ಅವ್ರ ಮನೆಗಳಿಗೆ ನೋಟಿಸ್ ಕೊಡುವ.
ಶಿರಸಿ ಜೀವಜಲ ಕಾರ್ಯಪಡೆದ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಮಾತನಾಡಿ, ಹಾವೇರಿ, ಹಾನಗಲ್, ಭದ್ರಾವತಿ, ಶಿವಮೊಗ್ಗ ಭಾಗಗಳಿಂದ ಬಂದು ಈ ಭಾಗಗಳಿಂದ ಗೋವುಗಳನ್ನು ಕಳ್ಳತನ ನಡೆಸುತ್ತಿದ್ದಾರೆ. ಸ್ಥಳೀಯರು ಬೆಂಬಲ ನೀಡಿರುವುದು ಸಂಶಯವಿದೆ. ಮೊದಲು ಅವರನ್ನು ವಿಚಾರಣೆ ಮಾಡಬೇಕು. ಸಿಸಿಟಿವಿ ಕ್ಯಾಮೆರಾ ಇದ್ದರೂ ಗೋ ಕಳ್ಳತನವಾಗುತ್ತಿದೆ. ಗೋ ಹಂತಕರನ್ನು ತಕ್ಷಣ ಬಂಧಿಸಲು ಕ್ರಮವಾಗಬೇಕು ಎಂದು ಒತ್ತಾಯಿಸಿದರು.
ಜನತಾ ಪಾರ್ಟಿ ಸಿರ್ಸಿ ನಗರ ಗ್ರಾಮೀಣ ಮಂಡಳದಿಂದ ಇವರಿಗೆ ಸಹಾಯಕ ಆಯುಕ್ತರು ಸಿರ್ಸಿ ಉಪವಿಭಾಗ ಉಪವಿಭಾಗ ಸಿರ್ಸಿ. ಮಾನ್ಯರೇ, ಗೋ ಕಳ್ಳ ಗೋಮಾತೆ ಕಳ್ಳತನ ನಡೆಯುತ್ತಿರುವ ಕುರಿತು ಕಳೆದ ಹಲವಾರು ದಿನಗಳಿಂದ ಸಿರ್ಸಿ ತಾಲೂಕಾ ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಗೋ ಕಳ್ಳತನ ಆಗುತ್ತಿರುವ ಪ್ರಕರಣಗಳು, ಗೋಮಾತೆಯನ್ನು ಅಮಾನುಷವಾಗಿ ಕದ್ದೊಯ್ಯುವ ಹೀನ ಕೃತ್ಯಗಳು ಹೆಚ್ಚಾಗುತ್ತಿರುವುದು ನಿಜಕ್ಕೂ ಕಳವಳಕಾರಿ ವಿಷಯವಾಗಿದೆ.
Sirsi ತಾಲೂಕಿನ ಇಸ್ಲೂರಿನಲ್ಲಿ ರೈತರೊಬ್ಬರ ಕೊಟ್ಟಿಗೆಯಲ್ಲಿ ಇದ್ದಂತಹ ಹಸುಗಳನ್ನು ಕದ್ದೊಯ್ಯಲಾಗಿದೆ. ಅದೇ ರೀತಿ ಸಾಲ್ಕಣಿ ಗೋಶಾಲೆಯ ಒಂದರಲ್ಲಿ ನಾಲ್ಕು ಹಸುಗಳನ್ನು ಕಳ್ಳರು ಕದ್ದೊಯ್ದಿದ್ದಾರೆ. Sirsi ನಗರದ ಜನಬೀಡ ಪ್ರದೇಶಗಳಲ್ಲಿ ಹಸುಗಳನ್ನು ಕಾರಿನಲ್ಲಿ ಕದ್ದೊಯ್ಯುತ್ತಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಗೋಳ ಕಳ್ಳತನವು ಅತ್ಯ ಅವಶ್ಯಕತೆಯಾಗಿದೆ. ಇಷ್ಟಾದರೂ ಕೂಡ ಪೊಲೀಸ್ ಇಲಾಖೆ ಮತ್ತು ತಾಲೂಕಾ ಆಡಳಿತ ವರ್ಗ ಗೋಕಳ್ಳತನ ತಡೆಯುವಲ್ಲಿ ಯಾವುದೇ ಕಠಿಣ ಕ್ರಮವನ್ನು ಕೈಗೊಳ್ಳದೇ ಇರುವುದು ಹಲವಾರು ಸಂಶಯಕ್ಕೆ ಎಡೆ ಮಾಡಿದೆ. ಯಾವುದೋ ಸಮುದಾಯದ ಓಲೈಕೆಗಾಗಿ ರಾಜ್ಯ ಸರ್ಕಾರವು ಅಧಿಕಾರಿ ವರ್ಗಗಳ ಮೇಲೆ ಒತ್ತಡ.
ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಮಾತನಾಡಿ, ಭಯ ಹುಟ್ಟಿಸುವ ವಾತಾವರಣ ಸೃಷ್ಟಿ ಮಾಡಿದರೆ ಯಾವುದೇ ಕಾರಣಕ್ಕೂ ಸುಮ್ಮನೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಿರಂತರವಾಗಿ ಗೋವುಗಳ ಹತ್ಯೆಯಾಗುತ್ತಿದೆ. ಗೋವುಗಳ ತಿನ್ನುವ ರಾಕ್ಷಸರ ಸಂಖ್ಯೆ ಹೆಚ್ಚಾಗುತ್ತಿದೆ. ಗೋಮಾತೆಯ ರಕ್ಷಣೆಗೋಸ್ಕರ ಹಿಂದೂ ಸಮಾಜದ ಅನೇಕ ಕಾರ್ಯಕರ್ತರು ಶ್ರಮಿಸುತ್ತಿದ್ದಾರೆ. ಅವರಿಗೆ ನಾವೆಲ್ಲರೂ ಬೆಂಬಲವಾಗಿ ನಿಲ್ಲಬೇಕಿದೆ ಎಂದು ಹೇಳಿದರು.
ಗೋ ಕಳ್ಳತನವನ್ನ ತಡೆಯಬೇಕು. ಗೋ ರಕ್ಷಣೆಗಾಗಿ ಪೊಲೀಸ್ ಇಲಾಖೆ ಹಾಗೂ ಆಡಳಿತ ವರ್ಗ ತಕ್ಷಣದಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಆಗ್ರಹಿಸಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಸಂಘ ಪರಿವಾರ ಇವತ್ತು ಸಹಾಯಕ ಆಯುಕ್ತರಿಗೆ ಹಾಗೂ ಪೊಲೀಸ್ ಇಲಾಖೆ ಡಿವೈಎಸ್ಪಿ ಅವರಿಗೆ ಮನವಿಯನ್ನ ನೀಡ್ತಾ ಇದ್ದಾರೆ. ದಯವಿಟ್ಟು ಅಧಿಕಾರಿ ವರ್ಗಗಳು ನಮಗೆ ಆಶ್ವಾಸನೆಯನ್ನು ನೀಡಿ ಗೋ ಕಳ್ಳತನವನ್ನು ಸಂಪೂರ್ಣವಾಗಿ ತಡಿಬೇಕು, ತಡಿತೇವೆ ಅಂತ ಹೇಳಿ ನಮಗೆ ವಿಶ್ವಾಸವನ್ನ ಮೂಡಿಸಿ ಮನವಿಯನ್ನ ಸ್ವೀಕರಿಸಬೇಕು. ಅವರು ಇಲ್ಲೇ ಬಂದು ಮನವಿಯನ್ನ ಸ್ವೀಕರಿಸಬೇಕು ಹೇಳಿ ನಾವು ಸಂಘಟನೆ ಪರವಾಗಿ ಕೇಳ್ಕೊತಾ ಇದ್ದೇವೆ.
ಈ ವೇಳೆ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗೇರಿ, ಬಿಜೆಪಿ ನಗರ ಮಂಡಲಾಧ್ಯಕ್ಷ ಆನಂದ್ ಸಾಲೇರ್, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ, ಪ್ರಮುಖರಾದ ಅನಂತಮೂರ್ತಿ ಹೆಗಡೆ, ಹಿಂದೂ ಜಾಗರಣ ವೇದಿಕೆ ಸಂಚಾಲಕ ಹರೀಶ್ ಕರ್ಕಿ, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ರಾಘವೇಂದ್ರ ಶೆಟ್ಟಿ, ನಗರಸಭೆ ಸದಸ್ಯರಾದ ವೀಣಾ ಶೆಟ್ಟಿ, ಉಷಾ ಹೆಗಡೆ, ದೀಪಾ ಮಹಾಲಿಂಗಣ್ಣನವರ್, ನಾಗರಾಜ್ ನಾಯ್ಕ್ ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. Nudisiri news desk, Sirsi.